ಅಥವಾ ಪದೇ ಪದೇ ಲಾಸ್ ಅನುಭವಿಸಿದೆ ನಾನು, ಅಂದರೆ ಅಂದ್ಕೊಂಡಿರೋವಂಥ ರಿಸಲ್ಟ್ ಬರ್ತಾ ಇಲ್ಲ ಬಿಸ್ನೆಸ್ಸಲ್ಲಿ ವಿಶೇಷವಾಗಿ.
ಯಾಕಂದರೆ ಒಂದು ಅವರಲ್ಲಿ ನೆಗೆಟಿವ್ ಎನರ್ಜಿ ಪ್ರಾಬ್ಲಮ್ ಖಂಡಿತವಾಗ್ಲೂ ಇರುತ್ತೆ. ಯಾವ ಒಂದು ನೆಗೆಟಿವನ್ನು ಅಬ್ಸರ್ವ್ ಮಾಡಿಕೊಂಡು ಈ ಬಿಸ್ನೆಸ್ ಆಗದೇ ಇರೋದಕ್ಕೆ ತಡೆ ಹಿಡಿತಾ ಇದೆಯೋ ಆ ಮೈಂಡ್ಗೆ ನಾವು ಸಜೆಷನ್ಸನ್ನು ಕೊಡಬೇಕು.
ಅಫರ್ಮೇಷನ್ ಅಂತ ಕೂಡ ಅಂತ ಅಂತಾರೆ ಸೈಕಾಲಜಿ ಟರ್ಮಲ್ಲಿ. ಸೊ ಬೆಳಗ್ಗೆ ಎದ್ದ ತಕ್ಷಣ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಡಾಕ್ಟರ್ ಭರಣಿ ರಾಜು ಅವರು. ಮೇಡಮ್ ಸ್ವಾಗತ ಒಂದು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ಭಾಳ ಜನರಿಗೆ ಇದು ಬೇಕಾಗಿರುವಂಥ ವಿಚಾರ ಇದು, ಅಂದರೆ ಬಿಸ್ನೆಸ್ ಬಗ್ಗೆ. ನಾನು ಬಿಸ್ನೆಸ್ಸನ್ನು ಮಾಡೋಕ್ಕೆ ಹೊರಟೆ, ಎಷ್ಟೇ ಕೇರ್ಫುಲ್ಲಾಗಿ ನಾನು ಹುಷಾರಾಗಿ ಮಾಡಿದರೂ ಕೂಡ ನಾನು ಲಾಸ್ ಆಯಿತು ನನಗೆ ಅನ್ನೋ ಮಾತನ್ನು ಒಬ್ಬರು ಹೇಳ್ತಾರೆ. ಅಥವಾ ಪದೇ ಪದೇ ಲಾಸ್ ಅನುಭವಿಸಿದೆ ನಾನು, ಅಂದರೆ ಅಂದ್ಕೊಂಡಿರೋವಂಥ ರಿಸಲ್ಟ್ ಬರ್ತಾ ಇಲ್ಲ ಬಿಸ್ನೆಸ್ಸಲ್ಲಿ ವಿಶೇಷವಾಗಿ. ನಾನು ನನ್ನ ಪರ್ಸ್ನಲ್ ಲೈಫಲ್ಲೂ ಆ ಥರ ನೋಡಿದ್ದೀನಿ. ಅಂದರೆ ಅವರು ಒಂದು ಮೂವತ್ತು ನಲ್ವತ್ತು ವರ್ಷಗಳಿಂದ ಟ್ರೈ ಮಾಡ್ತಾ ಇರ್ತಾರೆ, ಆದರೂ ಕೂಡ ಅದು ಆಗ್ತಾ ಇರಲ್ಲ.
ಆಗ ಆಗ್ತಾ ಇರೋದಿಲ್ಲ,
ಹಾಂ, ಅವರು ಅವರು ಅವ್ರು ಸಂಬಂಧಪಟ್ಟಂತೆ ಇನ್ನೊಬ್ಬ ವ್ಯಕ್ತಿ ಕೂಡ ಅದೇ ಥರ ಅವರು ಟ್ರೈ ಮಾಡ್ತಾಯಿದ್ದಾರೆ, ಅವ್ರಿಗೂ ಆಗ್ತಾಯಿಲ್ಲ. ಅದು ಅಂದರೆ ಏನೋ ಕೈಗೂಡುತ್ತಂತ ಅನಿಸುತ್ತೆ, ಬಟ್ ಅದು ಸಿಗಲ್ಲ ಫಲ.
ಕೈಗೆ ಬಂದಿದ್ದು ಬಾಯಿಗೆ ಬರೋದಿಲ್ಲ
ಹಾಂ, ಏನು ಇದಕ್ಕೆ ಕಾರಣ ಇರ್ಬೋದು ಅನ್ಸುತ್ತೆ?
ಸರ್. ಇದಕ್ಕೆ ಕಾರಣ ಅಂದಾಗ ಇದಕ್ಕೂ ನಾವು ಎರಡು ಮೂರು ಥರದಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಇಲ್ಲಿ ಅದಕ್ಕೆ ತಕ್ಕ ಥರ ಅವರು ಅದರ ಮೇಲೆ ಗಮನವನ್ನು ಇಟ್ಟು ತಮ್ಮ ಪರಿಶ್ರಮವನ್ನು ಸಂಪೂರ್ಣವಾಗಿ ಅದಕ್ಕೆ ಹಾಕಿರ್ತಾರೆ. ಅದರಲ್ಲೇನು ಮೋಸ ಇರೋದಿಲ್ಲ. ಯಾಕೆಂದರೆ ಬಿಸ್ನೆಸ್ ಅಂದ್ರೇ ಅದ್ರಲ್ಲಿ ನಾವು ಇಂಪ್ರೂವ್ಮೆಂಟ್ ಆಗಬೇಕಂತಲೇ ಮಾಡ್ತಾ ಇರ್ತಾರೆ.
ಕರೆಕ್ಟ್. ನಾನು ಹೇಳೋ ವಿಚಾರ ಮೇಡಮ್ ಹೇಳಿದರು, ಅಂದರೆ business loss ಆಗ್ತಾದೆ ಅಂದ ತಕ್ಷಣ ಅವರು ಪರಿಶ್ರಮ ಹಾಕಿಲ್ಲ, ಅವ್ರಿಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ, ಅವ್ರು ಅಪ್ಡೇಟ್ ಆಗಿಲ್ಲ, ಅವರು ಕಷ್ಟಪಡ್ತಾ ಇಲ್ಲ ಅಂತ ಅರ್ಥ ಇಲ್ಲ.
ಹ್ಞೂ ಮಾಡಿ ಕೂಡ ನಾನು ಹೇಳ್ತಾ ಇರೋದು.
ಇದೆಲ್ಲವನ್ನು ಮಾಡಿ ಕೂಡ ಏನಾದರೂ ಸಮಸ್ಯೆ ಇದೆಯಾ, ಇದ್ದರೆ ಏನು ಅನ್ನೋದು ಪ್ರಶ್ನೆ.
ಅಷ್ಟು ಮಾಡಿದ್ರೂ ಸಹ ಅವ್ರಿಗೆ ಆ ಅದು ಸರಿ ಬರ್ತಾ ಇರೋದಿಲ್ಲ. ಯಾಕಂದರೆ ಒಂದು ಅವರಲ್ಲಿ ನೆಗೆಟಿವ್ ಎನರ್ಜಿ ಪ್ರಾಬ್ಲಮ್ ಖಂಡಿತವಾಗ್ಲೂ ಇರುತ್ತೆ. ಅದು ನೆಗೆಟಿವ್ ಎನರ್ಜಿ ಅಂತಂದರೆ ಅದು ಪೂರ್ವ ಜನ್ಮದಿಂದ ಬಂದಿರೋದಾದರೂ ಆಗಿರ್ಬೋದು. ಯಾಕಂದರೆ ನಾನು ಪ್ರತಿಯೊಂದು ಎಪಿಸೋಡಲ್ಲೂ ಹೇಳ್ತೀನಿ, ನೆಗೆಟಿವ್ಸ್ ಅಂತೂ ಮನುಷ್ಯನಿಗೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಈಗ ನಮಗೆ ಪಾಸಿಟಿವ್ ಇದೆ, ದೈವಿಶಕ್ತಿ ಇದೆ ಅಂತ ನಾವು ಎಷ್ಟು ನಾವು ಅಂದ್ಕೊಳ್ತೀವೋ ಅದೇ ಥರ ನೆಗೆಟಿವ್ಸು ಸಹ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಿದ್ರೆ ಯಾಕೆ ಆಗಬಾರ್ದು? ಈಗ ನೀವೆಲ್ಲ ಶ್ರಮವನ್ನು ನೀವು ಹಾಕ್ತಾಯಿದ್ದೀರಾ, ಕಷ್ಟಪಡ್ತಾಯಿದ್ದೀರಾ, ಸಾಕಷ್ಟು ಬಂಡವಾಳ ಹಾಕಿದ್ದೀರಾ, ರಾತ್ರಿ ಹಗಲು ನೀವು ಏನು ಬೇಕೋ ಮಾಡ್ತಾಯಿದ್ದೀರಾ, ಆದರೂ ಯಾಕೆ ಆಗ್ತಾಯಿಲ್ಲ? ಒಂದು ರೀಸನ್ ಬೇಕಲ್ಲ.
ಹೌದು.
ಕ್ವಶನಲ್ಲೇ ಕ್ವಶನ್ ಇದೆ ಇದು.
ಓಕೆ ಹ್ಞೂ ಹ್ಞೂ
ಯಾಕೆ ನಾವು ಆಗ್ತಾ ಇಲ್ಲ ಅಂತಂದರೆ, ಒಂದು ಪೂರ್ವ ಜನ್ಮದಿಂದ ಬಂದಿರುವಂತಹ ನೆಗೆಟಿವ್ ವೈಬ್ರೇಷನ್ಸ್. ಆ ಜನ್ಮದಲ್ಲಿ ನಾವೇನಾದರೂ ತಪ್ಪು ಮಾಡಿದರೆ, ನಾವು ತೊಂದರೆ ಕೊಟ್ಟಿದ್ರೆ, ಈ ಜನ್ಮದಲ್ಲಿ ನಾವು ಅದನ್ನು ಖಂಡಿತವಾಗ್ಲೂ ಅದನ್ನು ನಾವು ಫೇಸ್ ಮಾಡಲೇಬೇಕಾಗುತ್ತೆ. ಅಥವಾ ಆ ಬಿಸ್ನೆಸ್ ಮಾಡೋವಾಗ ನೀವು ಯಾರಿಗಾದರೂ ಮೋಸ ಮಾಡಿದರೆ, ನೀವು ಯಾರಿಗಾದ್ರೂ ತೊಂದರೆ ಕೊಟ್ಟಿದ್ರೆ, ಒಂದಲ್ಲ ಒಂದು ಸತಿ ನೀವು ಒಬ್ಬರನ್ನ ಮೋಸ ಮಾಡ್ತೀವಿ ಅಂದ್ಕೊಳ್ಳಿ, ನಮ್ಮ ಜಾಗೃತ ಮನಸ್ಸು ಏನು ಮಾಡ್ತಂದರೆ, ಏ ಬಿಡು ಮಾಡಿದ್ವಿ ಏನಿವಾಗ ಅಂದ್ರೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಪದೇ ಪದೇ ನಮಗದು ಎಚ್ಚರಿಸ್ತಾ ಇರುತ್ತೆ, ನೀನು ಈ ಥರ ಮಾಡಿದೀಯಾ, ನೀನು ಈ ಥರ ಮಾಡಿದೀಯಾ ಅಂತ.
ಓಕೆ ಹ್ಞೂ
ಅಂದರೆ ಕಾನ್ಷಿಯಸ್ ಮೈಂಡ್ ಅದನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ ಅಂದ್ರೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡಿರುತ್ತೆ, ಅದನ್ನು ಸೀರಿಯಸ್ ಆಗಿ ತಗೊಳುತ್ತೆ. ನಾವು ಮಾಡುವಂಥ ತಪ್ಪುಗಳಿಗೆ ಯಾರು ಸಾಕ್ಷಿ ಇಲ್ಲ ಅಂದರೆ ನಮ್ಮ ಆತ್ಮ ಸಾಕ್ಷಿ ಅನ್ನೋದು ಸಾಕ್ಷಿ ಇರುತ್ತೆ. ಜೊತೆಗೆ ಪಂಚಭೂತಗಳ ಸಾಕ್ಷಿ ಇದ್ದೇ ಇರುತ್ತೆ. ಅದು ಯಾರು ನಂಬಿದ್ರು ಯಾರು ಬಿಟ್ಟರೂ ಸಹ ಪಂಚಭೂತಗಳೇ ನಮಗೆ ಸಾಕ್ಷಿಗಳಾಗಿ ನಿಂತ್ಕೊಳ್ಳೋದು. ನಾವೇನಂತೀವಿ, ನಮಗೇನೋ ತೊಂದರೆ ಆದಾಗ ನಾವೇನಂತೀವಿ, ಅಯ್ಯೋ ದೇವ್ರು ಅವ್ನು ನೋಡ್ಕೊಳ್ಳಿ, ಅವನು ಇಷ್ಟಕ್ಕೆ ಹತ್ರಷ್ಟು ಅನುಭವಿಸ್ತಾನೆ ಅಂತ ನಾವು ಹೇಳ್ತೀವಿ. ಅದು ನಾವು ಹೇಳಿದಾಗ, ಓಹ್ ಏನು ಅವರೇನೋ ಬಲಿ, ಅವನೇನು ದೈವ ಮಾನವನೇನೋ, ಅವನು ಅಂದಿದ ತಕ್ಷಣ ಆಗಕ್ಕೆ ಅಂತ, ಆ ಥರ ಅಲ್ಲ. ಅವನು ಅಂದಾಗ ಆ ಒಂದು ಬರುತ್ತಲ್ಲ ಆ ಫೀಲು, ಆ ಫೀಲು ಅಲ್ಲಿರುವಂತಹ ಕಾಸ್ಮಿಕ್ ಎನರ್ಜಿಗೆ ಅದು ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಕನೆಕ್ಟ್ ಆದಾಗ ನಾವಿಲ್ಲಿ ನೀನು ಅಮೇರಿಕಾದಲ್ಲಿರು, ಅದು ಕಾಸ್ಮಿಕ್ ಎನರ್ಜಿ ಕನೆಕ್ಟ್ ಆದಾಗ ನಿನ್ನ ಸಬ್ಕಾನ್ಷಿಯಸ್ ಮೈಂಡು ಒಂದಲ್ಲ ಒಂದು ಸತಿ ಅನ್ ಮಾಡಿದೆ ಹಿಂಗೆ ಮಾಡಬಾರ್ದಾಗಿತ್ತು ಅಂದಾಗ ಅದಲ್ಲಿ ಕನೆಕ್ಟ್ ಆಗೇ ಆಗುತ್ತೆ.
ಕರೆಕ್ಟ್. ಹ್ಞೂ
ಇಲ್ಲಿ ಅಮೇರಿಕಾದಲ್ಲಿದೆಯಾ, ಇಲ್ಲಿ ಮೋಸ ಮಾಡ್ಬಿಟ್ಟು ಅಮೇರಿಕಾದಲ್ಲಿದೆಯಾ ಅಂದ್ರೆ ಅದು ಬಿಡೋಲ್ಲ. ನಮ್ಮ ಬ್ರಹ್ಮಾಂಡದ ಶಕ್ತಿ ಅಂತ ನಾವೇನು ಹೇಳ್ತೀವಿ, ಈ ಪಂಚಭೂತಗಳ ಶಕ್ತಿ ಅಂತ ಏನು ಹೇಳ್ತೀವಿ, ನಮ್ಮ ಆತ್ಮಶಕ್ತಿ ಅಥವಾ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಂತ ಏನು ಹೇಳ್ತೀವಿ, ಅದನ್ನು ಅದು ಬಿಡೋದಿಲ್ಲ.
ಹ್ಞೂ ಹ್ಞೂ
ಏನು ಮೇಡಮ್ ಹಾಗಾದ್ರೆ ಈಗ ಎಷ್ಟೋ ಜನ ಎಷ್ಟೆಷ್ಟೋ ಮಾಡ್ತಾರೆ, ಈಗ ಅವರೆಲ್ಲ ಚೆನ್ನಾಗಿಲ್ವಾ
ಹ್ಞೂ ಹ್ಞೂ ಇದನ್ನೇ ನಾನು ಕೇಳಬೇಕು ಅಂದ್ಕೊಂಡೆ. ಹ್ಞೂ ಹ್ಞೂ
ಅಂತೀವಿ. ಅವ್ರ ಒಳಗಡೆ ಹೋಗಿ ನೋಡಿದೀವ ನಾವು ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಅಂತ.
ಹೌದು. ಹ್ಞೂ ಹ್ಞೂ ಹ್ಞೂ
ಈಗ ನಾವು ತಿಂಗಳಿಗೆ ನಮಗೆ ಹದಿನೈದು ಸಾವಿರ ರೂಪಾಯಿ ಸ್ಯಾಲ್ರಿ ಬರ್ತಾ ಇದ್ದಾಗ ನಮಗೆ ಹತ್ತು ಸಾವಿರ ಲಾಸ್ ಆದರೆ ನಮ್ಮ ಜೀವನ ಆ ತಿಂಗಳು ವೇಸ್ಟು, ತುಂಬ ನಾವು ಸಫರ್ ಪಡಬೇಕಾಗತ್ತೆ.
ಹ್ಞೂ ಹೌದು.
ಈಗ ನಂಗೆ ಹತ್ತು ಕೋಟಿ ಇದೆ, ನನಗೆ ಈ ತಿಂಗಳಲ್ಲಿ ಹತ್ತು ಕೋಟಿ ಪ್ರಾ ಪ್ರಾಫಿಟ್ ಇದೆ, ಒಂದು ಕೋಟಿ ಹೋದರೆ ಹೋಗುತ್ತೆ ಮಾತು ಹೇಳ್ತಾರದು.
ಹ್ಞೂ ಹ್ಞೂ
ಅಂದರೆ ಪ್ರಾಬ್ಲಮ್ಮು ಮನುಷ್ಯ ಇರುವಂತಹ ಪೊಸಿಷನ್ ಮೇಲೆ, ಅವನು ಮಾಡೋ ಮಾಡುವಂತಹ ಉದ್ಯೋಗದ ಮೇಲೆ, ಅವ್ನು ನಡೆಸ್ತಾ ಇರುವಂತಹ ಲೈಫ್ ಮೇಲೂ ಸಹ ಪ್ರಭಾವ ಬೀರುತ್ತೆ.
ಹ್ಞೂ ಹ್ಞೂ
ಈಗ ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ.
ಹ್ಞೂ ಹ್ಞೂ
ಅದೇ ಥರ ನಾವು ಒಬ್ರಿಗೆ ಮೋಸವನ್ನು ಮಾಡಿದಾಗ ಆ ನೆಗೆಟಿವ್ಸ್ ನಮಗೆ, ಆ ಶಾಪ ನಮಗೆ ಬಂದೇ ಬರುತ್ತೆ. ಆಗ ನಾವು ಏನು ಮಾಡಿದ್ರೂ ಅದು ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಆದರೆ ಕೆಲವು ಸತಿ ಏನಾಗುತ್ತೆ ಅಂದರೆ, ಈಗ ತುಂಬ ಶ್ರೀಮಂತರಾಗಿರೋರು, ತುಂಬ ದೊಡ್ಡ ಹುದ್ದೆಯಲ್ಲಿರೋರು ಅಥವಾ ದುಡ್ಡು ಬೇಕಾದ ಸಂಪಾದನೆ ಮಾಡೋರು ಒಂದಲ್ಲಿ ನೋಟ್ ಮಾಡ್ಕೊಳ್ಳಿ, ಅವನು ಅದೃಷ್ಟವಂತ, ಆಲ್ರೆಡಿ ಅವನು ಅದೃಷ್ಟವಂತ.
ಹ್ಞೂ
ಅದಕ್ಕೆ ಅವನು ಕೋಟಿಗಳು ಸಂಪಾದನೆ ಮಾಡೋ ದಾರಿ ಅವನು ಸಿಕ್ಕಿದೆ. ಅದಕ್ಕೆ ಅವನು ಕೋಟ್ಯಾಧೀಶ್ವರ ಮನೇಲಿ ಅವನು ಹುಟ್ಟಿದ್ದಾನೆ. ಅವನು ಮಾಡಿರೋ ತಪ್ಪಿಗೆ ತಪ್ಪು ಅವನು ಮಾಡ್ತಾರೋ, ಇವಾಗ ನಮ್ದು ಹೋಗಿದೆಯಲ್ಲ ಶಾಪ, ಅದಕ್ಕಿಂತ ನೂರಷ್ಟು ಬಲ ಅವನಲ್ಲೇನಿದೆ, ಹಣ, ದುಡ್ಡು, ಅಲ್ಲಿರುವಂತಹ ವ್ಯಕ್ತಿತ್ವ ಅದಿದೆ. ಆದ್ದರಿಂದ ಅವನು ಕಮ್ಮಿ ಶಿಕ್ಷೆಗೆ ಒಳಗಾಗ್ತಾ ಇದ್ದಾನೆ. ಆದರೆ ಕಾಣದಂಗೆ ಅವನು ಬೇಕಾದಷ್ಟು ಅನುಭವಿಸ್ತಾ ಇರ್ತಾನೆ, ಅದು ನಮಗೆ ಗೊತ್ತಾಗೋದಿಲ್ಲ.
ಓಕೆ ಓಕೆ
ಆದರೆ ಈ ಚಿಕ್ಕ ಪುಟ್ಟ ವ್ಯಾಪಾರ ಮಾಡೋರು, ಈಗ ತಿಂಗಳಿಗೆ ಒಂದು ಹತ್ತು ಲಕ್ಷ ಪ್ರಾಫಿಟ್ ಮಾಡ್ಕೊಳ್ಳೋರು, ಒಂದು ಲಕ್ಷ ಪ್ರಾಫಿಟ್ ಮಾಡ್ಕೊಳ್ಳೋರು, ಐವತ್ತು ಸಾವಿರ ಪ್ರಾಫಿಟ್ ಮಾಡ್ಕೊಳ್ಳೋರು ಏನಂದರೆ ಬೇಗ ನಾವು ಗುರಿ ಆಗ್ತೀವಿ ಅದಕ್ಕೆ.
ಓಕೆ ಓಕೆ ಹ್ಞೂ
ಈಗ ಈಗ ಹತ್ತೊಂಬತ್ತು ವರ್ಷದ ಹುಡುಗನಿಗೆ ಈಗ ಒಂದು ಆಕ್ಸಿಡೆಂಟ್ ಆಯಿತು ಅಂತ ಇಟ್ಕೊಳ್ಳಿ, ಅವ್ನು ರಿಕವರ್ ಆಗ್ತಾನೆ. ಎಪ್ಪತ್ತೈದು ವರ್ಷ ಮುದುಕನಿಗೆ ಆಕ್ಸಿಡೆಂಟ್ ಕೈ ಕಾಲೆಲ್ಲ ಮುರಿದೋದ್ರೆ ಅವ್ನು ರಿಕವರ್ ಆಗ್ತಾನ? ಅದೇ ಥರ ಅಂದರೆ ಈಗ ಜನ ಅನ್ಕೋಬೋದು, ಹಾಗಿದ್ರೆ ಸಾಹುಕಾರ ಏನು ಬೇಕಿದ್ರೂ ಮಾಡ್ಬೋದು ಅಂತ. ಆಲ್ರೆಡಿ ಅವನು ಅದೃಷ್ಟವಂತ, ಆಲ್ರೆಡಿ ಅವನು ಅದೃಷ್ಟವಂತ ಅಂದರೆ ಅವನು ಒಳ್ಳೇದನ್ನ ಕೇಳ್ಕೊಂಡು ಈ ಜನ್ಮದಲ್ಲಿ ಅವ್ನು ಕೆಟ್ಟವನು ಇರ್ಬೋದು. ಅವನು ಆಲ್ರೆಡಿ ಅವನು ಏನೋ ಒಳ್ಳೇದು ಮಾಡಿದ್ದಕ್ಕೆ ಅವನು ಇವತ್ತು ಸಾಹುಕಾರ ಮನೆಗೆ ಹುಟ್ಟಿದ್ದಾನೆ, ಅವ್ನು ಸಾಹುಕಾರನಾಗಿದ್ದಾನೆ, ಅವನಿಗೆ ಜಾಸ್ತಿ ಪ್ರಾಫಿಟ್ ಬರ್ತಾ ಇದೆ. ಆ ಪ್ರಾಫಿಟ್ ಮುಂದೆ ಇದು ಕಮ್ಮಿ ಶಕ್ತಿ ಅಲ್ಲಿ ಹೋಗ್ತಾ ಇದೆ. ಆದ್ದರಿಂದ ನಾವೊಂದು ಬಿಸ್ನೆಸ್ ಏನೇ ಮಾಡಿದ್ರು ಸಕ್ಸಸ್ ಆಗ್ತಾಯಿಲ್ಲ ಅಂದರೆ ಅದು ಪೂರ್ವ ಜನ್ಮದ ಸಮಸ್ಯೆ ಇರ್ಬೋದು, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ಕು. ನಮ್ಮ ಜೊತೆಯಲ್ಲೇ ಇರೋರು ಇವನ್ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗಬಾರ್ದು ಅಂತ ಅವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು. ನಮ್ಮ ಅಥವಾ ನಾವು ಒಂದು ಎರಡು ವರ್ಷ ಮೂರು ವರ್ಷದಿಂದ ಯಾರಿಗಾದ್ರೂ ಮೋಸ ಮಾಡಿರೋಂಥ ಅವರು ಶಾಪ ಒಂದು ನೆಗೆಟಿವ್ ಎನರ್ಜಿ ಆಗಿ ಬಂದಿರ್ಬೋದು, ಅಥವಾ ಅವರ ಪೂರ್ವಿಕರು ಯಾವುದನ್ನ ಹಾವುಗಳನ್ನು ಸಾಯಿಸಿದಾಗ ಅದು ಕೆಲವು ದೋಷಗಳಂತ ಬಂದಿರ್ಬೋದು, ಅಥವಾ ಅವ್ರ ಪೂರ್ವಿಕರನ್ನ ಯಾರಾದರೂ ಹತ್ಯೆ ಮಾಡಿರ್ಬೋದು, ಅದ್ರದ್ದು ಪ್ರಾಬ್ಲಮ್ ಬಂದಿರ್ಬೋದು. ನಾನು ಫಸ್ಟು ಒಂದು ಎಪಿಸೋಡಲ್ಲಿ ಮುಂಚೆ ಹೇಳಿದ್ದೆ, ಒಂದು ಹುಡುಗನ ಲವ್ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಆ ಹುಡುಗಿನ ಕರ್ಕೊಂಡೋಗಿ ಚಿತ್ರ ಹಿಂಸೆ ಕೊಟ್ಟು ದೊಡ್ಡ ದೊಡ್ಡವರೇ, ಆ ಹುಡುಗನ ತಂದೆ, ಆ ಹುಡುಗನ ತಂದೆಯ ಸ್ನೇಹಿತರು, ಅಂದರೆ ಅದು ಏಜು, ಈ ಹುಡುಗಿಗೆ ಏಜು ಒಂದು ಹದಿನೇಳು ವರ್ಷ ಏಜ್ ಆದರೆ ಅವ್ರೊಂದು ಫಾರ್ಟಿ ಫೈವ್ ಫಿಫ್ಟಿ ಇಯರ್ಸ್ ಇರೋವಂಥವ್ರು ಕರ್ಕೊಂಡೋಗಿ ಅಮಾನುಷವಾಗಿ ಹೇಳ್ಬಾರ್ದು ಹಂಗೆ ಸಾಯಿಸಿದ್ರು ಆ ಹುಡುಗಿನ.
ಸಾಯಿಸ್ಬಿಟ್ಟು ಅದನ್ನು ಮುಚ್ಚಾಕಿದ್ರು. ಆವಾಗ ಕೇಸು ಅದೆಲ್ಲ ಏನೂ ಇಲ್ಲ. ಆ ಪ್ರೇತಾತ್ಮ ನನ್ನ ತಮ್ಮ ಇದ್ದಾನೆ ಲೋಕಿ ಅಂತ, ಅವನಿಗೇನೆ ಹಿಂಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಅದೇ ಊರಿನ ಹುಡುಗ, ಬಟ್ ಅವನು ಸಿಟಿಗೆ ಬಂದು ತುಂಬ ವರ್ಷ ಆಗಿತ್ತು. ಅವನನ್ನು ನಾವು ಟ್ರಾನ್ಸ್ ಕಳಿಸಿದಾಗ ಆ ಹುಡುಗಿ ಸತ್ತು ಇಪ್ಪತ್ತು ಮೂವತ್ತು ವರ್ಷಗಳಾಗಿತ್ತು. ಇವ್ನಿಗೆ ಆ ಹುಡುಗಿ ಬಗ್ಗೆನೇ ಗೊತ್ತಿಲ್ಲ. ಅವರಪ್ಪ ಅಮ್ಮನಿಗೆ ಬಿಟ್ಟರೆ ಈ ಹುಡುಗನಿಗೆ ಅಂತ ಹುಡುಗಿ ನಮ್ಮೂರಲ್ಲಿ ಸತ್ಲು ಅಂತಲೂ ಗೊತ್ತಿಲ್ಲ ಈ ಹುಡುಗನಿಗೆ. ಆ ಪ್ರೇತಾತ್ಮ ಆ ಒಂದು ಸಬ್ಕಾನ್ಷಿಯಸ್ ಮೈಂಡು ಇವನಿಗೆ ಕನೆಕ್ಟ್ ಆಗಿತ್ತು. ಈಜೊಡಿಯೋಕ್ಕೆ ಹೋಗಿ ಅದೇ ಬಾವಿಲಿ ಈಜೊಡಿಯೋಕ್ಕೆ ಹೋದಾಗ ಈ ಹುಡುಗನ ಕನೆಕ್ಟ್ ಆಗಿತ್ತು. ಆ ಹುಡುಗಿ ಯಾರು ಅಂತಲೇ ಗೊತ್ತಿಲ್ಲ ಇವನಿಗೆ. ಅದೇ ಹುಟ್ಟೇ ಇರಲಿಲ್ಲ ಆ ಹುಡುಗಿ ಸಾಯೋಷ್ಟೊತ್ತಿಗೆ. ಹೀಗೆಲ್ಲ ಇರುತ್ತೆ. ಈಗ ಅವ್ರ ಫ್ಯಾಮ್ಲಿಗಳವ್ರು ಏನಾಗಿದ್ದಾರೆ ಅಂದರೆ, ಚೆನ್ನಾಗಿದ್ದವ್ರು ಆ ಕಾಲದಲ್ಲಿ, ಆ ಹುಡುಗಿನ ಸಾಯಿಸೋವಾಗ ಚೆನ್ನಾಗಿದ್ದವರು. ಈಗ ಬರ್ತಾ ಬರ್ತಾ ಇದು ಮೂರನೇ ತಲೆಮಾರೀಗ ಮೇಲಕ್ಕೆ ಬರ್ತಾ ಇರೋದು. ಆ ಮೂರನೇ ತಲೆಮಾರಲ್ಲಿ ಅವ್ರ ಮಕ್ಕಳಿಗೆ ಶುರುವಾಯಿತು. ಇರೋ ಕೆಲಸಗಳು ಹೋದವು, ಬರಬಾರ್ದು ಕಾಯಿಲೆಗಳು ಬಂತು. ಒಂದು ದೊಡ್ಡ ಮನೆ ಕಟ್ಟಿದ್ದಾರೆ, ಅದು ವಾಸ್ತವಿಲ್ಲ ಅಂತ ಹೇಳ್ಬಿಟ್ಟು ಒಂದು ದಿನನೂ ಆ ಮನೇಲಿ ಅವ್ರು ಬಾಳಕ್ಕಾಗ್ತಾಯಿಲ್ಲ. ಈಗ ಅವ್ರ ಮೊಮ್ಮಕ್ಳು ಹುಟ್ಟಿದ್ದಾರೆ. ಈಗ ಮೊಮ್ಮಕ್ಕಳೆಲ್ಲ ಈಗ ಡಿಗ್ರಿ ಆ ಥರ ಏಜ್ ಓದೋಂಥ ಮಕ್ಕಳಾಗಿದ್ದಾರೆ. ಯಾವುದವರು ಏನು ಕೆಲಸ ಬಾರ್ದವ್ರಂಗೆ ಬಿದ್ದಾರೆ ಊರಲ್ಲಿ ಅವರು. ನಮ್ಮ ಕಣ್ಣು ಮುಂದೆ ನಡೆದಿರೋಂಥ ಘಟನೆಗಳಿವು. ಪಾಪಕರ್ಮ ಯಾರನ್ನೂ ಬಿಡಲ್ಲ. ಇವತ್ತು ಅವ್ನು ಪಾಪ ಮಾಡ್ದಾನೆ, ಇವತ್ತು ಅವ್ನು ಚೆನ್ನಾಗಿದ್ರು ಅವನ ಮಕ್ಕಳು ಅವನ ಮೊಮ್ಮಕ್ಳಿಗಾದರೂ ಅದು ಹೋಗಿ ತಗಲೇ ತಗಲುತ್ತೆ. ಅವರಾದರೂ ಅವಾಗ ಒಂದು ಬಿಸ್ನೆಸ್ಸಲ್ಲಿರ್ಬೋದು, ಒಂದು ಜೀವನದಲ್ಲಿ ಮುಂದುವರಿಯೋಕ್ಕಾಗದೆ ಅವಾಗ ಅವ್ರು ಸಫರ್ ಪಟ್ಟೇ ಪಡ್ತಾರೆ.
ಹ್ಞೂ ಹ್ಞೂ
ಈ ರೀತಿ ಸಹ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ರೇಖೆಯನ್ನು ಹಿಪ್ನೋಟೈಸನ್ನು ಕರೆಕ್ಟಾಗಿ ಕಲ್ತ್ಕೊಂಡು ಅಂಥ ಸಮಯದಲ್ಲಿ ಆ ಸಬ್ಕಾನ್ಷಿಯಸ್ ಮೈಂಡು ಯಾವ ಒಂದು ನೆಗೆಟಿವನ್ನು ಅಬ್ಸರ್ವ್ ಮಾಡಿಕೊಂಡು ಈ ಬಿಸ್ನೆಸ್ ಆಗದೆ ಇರೋದಕ್ಕೆ ತಡೆ ಹಿಡಿತಾ ಇದೆಯೋ ಆ ಮೈಂಡ್ಗೆ ನಾವು ಸಜೆಷನ್ಸನ್ನು ಕೊಡಬೇಕು. ಗೊತ್ತಿದೋ ಗೊತ್ತಿಲ್ಲದೆ ಏನೋ ಒಂದು ಘಟನೆ ನನ್ನಲ್ಲೋ ನನ್ನ ಪೂರ್ವಿಕರಲ್ಲೋ ಅದು ನಡೆದೋಗಿದೆ, ಅಲ್ಲಿಂದ ನೀನು ಏನು ಅಬ್ಸರ್ವ್ ಮಾಡ್ಕೊಂಡಿದೆಯೋ ಪಾಪ ಕರ್ಮಗಳನ್ನು ಅದು ಈ ಕ್ಷಣದಿಂದನೇ ಬಿಟ್ಬಿಡು, ಇನ್ನು ಮುಂದೆ ನಾನು ಈ ಥರ ಮಾಡೋಕ್ಕೆ ಹೋಗೋದಿಲ್ಲ, ನೀನೇ ನನ್ನ ಕ್ಷಮಿಸಿಲ್ಲ ಅಂದರೆ ಇನ್ಯಾರು ನನ್ನ ಕ್ಷಮಿಸ್ತಾರೆ?
ಓಕೆ ಓಕೆ
ಈ ದೇಹದ ಒಡೆಯ ನೀನು, ನೀನೇ ಕ್ಷಮಿಸಿಲ್ಲ ನಾನು ಇನ್ಯಾರು ಕ್ಷಮಿಸ್ತಾರೆ? ನನ್ನ ಕ್ಷಮಿಸು. ನಾನು ಮಾಡಿರೋ ಪಾಪ ಕರ್ಮಗಳು ಗೊತ್ತಿದ್ದೇವೆ ಮಾಡಿದ್ನೋ ಗೊತ್ತಿಲ್ಲದೇನೋ ಮಾಡಿದ್ನೋ ಬೇಕು ಅಂತ ಮಾಡಿದ್ನೋ ನನಗೆ ಆ ಟೈಮಲ್ಲಿ ನಂಗೆ ಗೊತ್ತಿಲ್ಲ, ಮಾಡಿಬಿಟ್ಟಿದ್ದೀನಿ, ಅದು ನನ್ನ ಕ್ಷಮಿಸ್ಬಿಡು. ಅದನ್ನು ನಿನ್ನ ನನ್ನ ಮೆಮೊರಿಯಿಂದ ಅದನ್ನು ಸಂಪೂರ್ಣವಾಗಿ ಆ ದೋಷಗಳನ್ನು ಆಚೆ ತೆಗೆದ್ಬಿಡು, ನೀನಲ್ಲದೆ ನನಗೆ ಇನ್ಯಾರಿದ್ದಾರೆ ಅಂತ ನಮ್ಮ ಮೈಂಡನ್ನು ಸಬ್ಕಾನ್ಷಿಯಸ್ ಮೈಂಡನ್ನು ಕನ್ವಿನ್ಸ್ ಮಾಡ್ಕೋಬೇಕು.
ಓಕೆ
ಹಾಗೇನು ಮಾಡ್ತದು ಆ ಪಾಪ ಕರ್ಮಗಳನ್ನು ಹೀರ್ಕೊ ಆ ಪಾಪ ಕರ್ಮಗಳು ಹೋಗೋದಿಲ್ಲ, ಅದು ಹೀರ್ಕೊಂಡು ನಮ್ಮ ಮೈಂಡಿಗೆ ಕೊಡೋದನ್ನು ಅದು ನಿಲ್ಲಿಸುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ
ಪಾಪ ಕರ್ಮಗಳು ಪಂಚಭೂತಗಳಲ್ಲೇ ಇರುತ್ತೆ. ಈ ಜನ್ಮಲ್ಲ ಮುಂದಿನ ಜನ್ಮಕ್ಕೂ ನೀನು ಅನುಭವಿಸ್ಬೇಕು.
ಆಗೇನು ಮಾಡುತ್ತೆ, ಅದಕ್ಕೆ ನಾವು ಏನಂತ ಸಜೆಷನ್ ಕೊಡ್ತೀವಿ, ನಮ್ಗೆ ಈ ಜನ್ಮಕ್ಕೂ ಬೇಡ ಮುಂದಿನ ಜನ್ಮಗಳಿಗೂ ನಮಗಿದು ಬೇಡ ಅಂತ ಸಜೆಷನ್ ಕೊಟ್ಟಾಗ ಅದೇನು ಮಾಡುತ್ತೆ, ದಿನದಿಂದ ದಿನಕ್ಕೆ ಅದನ್ನು ಪೂರ್ತಿ ಬಿಡ್ತಾ ಬರುತ್ತೆ. ಮತ್ತು ನಾವು ರೇಖೆಯನ್ನು ಮಾಡಿಕೊಂಡಾಗ ಯಾವ ಚಕ್ರಗಳಲ್ಲಿ ಆ ನೆಗೆಟಿವ್ಸ್ ಬಂದು ಕೂತಿದೆಯೋ ಆ ಚಕ್ರಗಳು ಕ್ಲೆನ್ಸ್ ಆಗದ ಬರುತ್ತೆ. ಮತ್ತು ನಾವು ಅದಕ್ಕೆ ಸಜೆಷನ್ ಕೊಟ್ಟಿರ್ತೀವಿ, ಈ ಸಮಸ್ಯೆಗಳು ಮುಂದೆ ಈ ಜನ್ಮದಲ್ಲೂ ನಮ್ಗೆ ಆಗಬಾರ್ದು, ನಮ್ಮ ಮಕ್ಕಳು ಮೊಮ್ಮಕ್ಳಿಗೂ ಆಗಬಾರ್ದು, ಮತ್ತು ನಾನೇ ಅದು ಮುಂದಿನ ಜನ್ಮಕ್ಕೆ ಹೋದರೆ ಆವಾಗೂ ಸಹ ನಾನು ಇದು ಯಾವುದು ಕಾಡಬಾರ್ದು, ನನ್ನ ಸಬ್ಕಾನ್ಷಿಯಸ್ ಮೈಂಡು ಅದೆಲ್ಲ ಇಲ್ಲೇ ಡಿಲೇಟ್ ಆಗಬೇಕು ಅಂತ ನಾವು ಸಜೆಷನ್ಸನ್ನು ಕೊಟ್ಟಾಗ ಮತ್ತೆ ಅವರು ಮಾಡೋ ಕೆಲಸಗಳು ಸಕ್ಸಸ್ ಆಗ್ತಾ ಬರುತ್ತೆ, ಹಣಕಾಸಿನಲ್ಲಿ ಮತ್ತೆ ಅವರು ಚೆನ್ನಾಗಿ ಆಗ್ತಾ ಬರ್ತಾ ಇರ್ತಾರೆ.
ಎಸ್ ಮೇಡಮ್, ಎಲ್ಲಕ್ಕಿಂತ ಮುಖ್ಯವಾಗಿ ಅದೊಂದು ಸಜೆಷನ್ ಕೊಡುವಂಥದ್ದು ಇದೆಯಲ್ಲ, ಅಂದರೆ ಕನ್ವಿನ್ಸ್ ಮಾಡೋದು, ನಿಮ್ಮ ಮನಸ್ಸಿಗೆ ನೀವು ಕನ್ವಿನ್ಸ್ ಮಾಡೋದು, ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಇಂಪಾರ್ಟೆಂಟ್ ಆಗಿತ್ತು. ಸೊ ಆ ಥರದ್ದು ಅಂದರೆ ನಮ್ಮ ಮೈಂಡಿಗೆ ನಾವು ಏನು ಸಜೆಷನ್ ಕೊಡ್ತೀವಿ ಓಕೆ ಅನ್ನೋದು ಭಾಳ ಮುಖ್ಯ. ಪ್ರತಿದಿನ ಸಜೆಷನ್ ಕೊಡುವಂಥದ್ದು, ಅಫರ್ಮೇಷನ್ ಅಂತ ಕೂಡ ಅಂತ ಅಂತಾರೆ ಸೈಕಾಲಜಿ ಟರ್ಮಲ್ಲಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಇವತ್ತಿನ ದಿನ ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ನಾವೇನು ಸಜೆಷನ್ ಕೊಡ್ತೀವಿ, ಇವತ್ತಿನ ದಿನ ಪ್ಲ್ಯಾನ್ ಮಾಡ್ತೀವಿ ನಾವು, ಬೆಳಗ್ಗೆ ಈ ಶೂಟಿಂಗ್ ಮಾಡಿದೆ, ಮಧ್ಯಾಹ್ನ ಒಂದು ಮೀಟಿಂಗ್ ಇದೆ, ಅದಾದಮೇಲೆ ಸಂಜೆ ಒಂದು ಮೀಟಿಂಗ್ ಇದೆ ಅಂತ ಒಂದು ನಾವು ನಾವು ಮಾಡ್ಕೊಂಡಿರ್ತೀವಲ್ಲ, ಅದು ಸಕ್ಸಸ್ ಆಗಲಿ ಅಂತ ಕೂಡ ಅದರಲ್ಲಿ ನಾವು ಸೇರಿಸ್ಕೊಂಡಿರ್ತೀವಿ.
ಹೌದು, ಖಂಡಿತ.
ಹಾಂ, ಅದು ಚೆನ್ನಾಗಾಗಲಿ, ಇದು ಚೆನ್ನಾಗಿ ಮುಗಿಲಿ ಅಂತ ಅಂದ್ಕೊಂಡಿರ್ತೀವಲ್ಲ, ಆ ಥರ ಸಜೆಷನ್ಗಳನ್ನ ಕೊಡುವಂಥದ್ದು. ಮತ್ತು ಅವ್ರು ಹೇಳಿದ ಹಾಗೆ ಎಲ್ಲಿಂದಲೂ ಬಂದಿರುವಂಥ ನೆಗೆಟಿವ್ ಎನರ್ಜಿಗಳು ಇನ್ನೊಂದು, ಅದು ನನಗೆ ಅದನ್ನು ಅದರಿಂದ ಮುಕ್ತಿ ಕೊಡು ಅನ್ನೋ ಥರ, ಇನ್ the sense ಅಂದರೆ ಆ ಚೆನ್ನಾಗಿತ್ತು ಆ ವರ್ಡ್ ನೀವು ಬಳಸಿದ್ರೆ, ಅಂದರೆ ನೀನು ಈ ದೇಹದ ಒಡೆಯ, ನೀನೇ ನನಗೆ you have to guide me ಅನ್ನೋ ಥರದ್ದು.
ಹೌದು,
ಸೊ ಅದೊಂದು ಪ್ರೊಫೆಷನಲ್ ಹೆಲ್ಪ್ ತೊಗೊಂಡು ನೀವು ಅದನ್ನು ಆ ಶಕ್ತಿನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತೀನಿ. Thank you madam, ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
thank you sir.
ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಾವು ಭರಣಿ ರಾಜು ಅವ್ರ ಜೊತೆ ಮಾತಾಡಿದ್ದೀವಿ. ರೇಖಿ ಮತ್ತು hypnotism ಬಗ್ಗೆ ನಾವು ಜಾಸ್ತಿ ಮಾತಾಡ್ತೀವಿ. ಇದರಲ್ಲಿ ಮುಖ್ಯವಾಗಿ ಏನೇ ಶಬ್ದಗಳನ್ನು ನಾವು ಬಳಸ್ತಾ ಇದ್ದರೂ ಕೂಡ ಒಂದು ಶಬ್ದವನ್ನು ದಯವಿಟ್ಟು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ಕೆಲವೊಂದೆಲ್ಲ ನಾವು ಸೈನ್ಸ್ ಪ್ರಕಾರ ನಾನು ಮಾತಾಡಿದರೆ ಅದನ್ನು ಹೇಗೆ ಅಂತ ಕೇಳಿದರೆ ಅದು ನನಗೆ ಗೊತ್ತಿಲ್ಲ. ಅಂದರೆ ಇನ್ the sense ಈಗ ಪ್ರೇತಾತ್ಮ ಈ ಥರ ಶಬ್ದಗಳನ್ನ ಬಳಸ್ತಾ ಇದ್ದೀವಿ. ಇದರ ಪ್ರೇತಾತ್ಮ ಅನ್ನೋ ಶಬ್ದ ಮೂಢನಂಬಿಕೆ ಅಂತ ನನಗನ್ಸುತ್ತೆ. ಆದರೆ ನೆಗೆಟಿವ್ ಎನರ್ಜಿ ಅನ್ನೋದಿದೆಯಲ್ಲ, ಅದು ಸೈಂಟಿಫಿಕ್ ಅನಿಸುತ್ತೆ. ಸೊ ಈಗ ಆ ಥರ ಶಬ್ದಗಳನ್ನ ನಾವು ಜಾಸ್ತಿ ಬಳಸ್ತೀವಿ. ಮತ್ತೊಂದು ಸೈನ್ಸ್ ಪ್ರಕಾರ ಏನು ಪ್ರೂವ್ ಮಾಡೋಕ್ಕಾಗತ್ತೆ ಅನ್ನೋದನ್ನೇ ನಾವು ಜಾಸ್ತಿ ಮಾತಾಡ್ತೀವಿ. ಸೊ ಸೈನ್ಸ್ ಪ್ರಕಾರ reiki is scientific and hypnotism is scientific. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತಿನ ಸ್ಪಿರಿಚುವಾಲಿಟಿ ಹೇಳುವ ಹೇಳ್ತಾ ಏನು ಹೇಳ್ತಾ ಇದೆ ವರ್ಷಾನುಗಳಿಂದ, ಅದು ಈಗ ಸೈನ್ಸ್ ಹೇಳ್ತಾ ಇದೆ. ಅದು ಏನಂದರೆ ನಮ್ಮ ಆತ್ಮಶಕ್ತಿ. ಸೊ ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡ್ತೀವಿ. ಆ ಒಂದು ಶಬ್ದ ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಇರಲಿ. ಅದನ್ನು ಬಲಪಡಿಸೋಕೆ ನೀವು ಸಹಾಯ ಬೇಕು ಅಂದರೆ ಡಾಕ್ಟರ್ ಭರಣಿ ರಾಜು ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.